ಪರಮಾತ್ಮನಿಗೆ ನಮಸ್ಕರಿಸುವೆನು.
ಚಕ್ರಧಾರಿ, ನಿನಗೆ ಮಂಗಳವಾಗಲಿ.
ಅಣ್ಣ, ಇದೇನು ಬಹು ಸಂಭ್ರಮದ ಕೈಲಾಸದ ಬರಲು ಕಾರಣವಾದರೆ ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಆಗಬಹುದು ಸಹೋದರಿ. ಕಗ್ಗಲ್ಲಿನಂತ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳರಿಸುವೆಯ?
ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ. ಯಾವಾಗಲೂ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲೇ ಸುಖಿಯಾಗಿರುವೆ. ನನ್ನ ಪತಿಯಾದ ದುಂದನ್ನು ಈ ಕುಳಿಯಲ್ಲಿರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾಲದಲ್ಲೇ ನಿರತರಾಗಿದ್ದಾರೆ.
ಹೇಳು ಸತಿ, ಏನು ಇನ್ನೇನು ಹೇಳಬೇಕೆಂದಿರುವೆಯೋ ಎಲ್ಲವನ್ನೂ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯವಲ್ಲವೇ?
ಒಡಹುಟ್ಟಿದ ಬಾಂಧವ್ಯವು ರಕ್ತ ಸಂಬಂಧಗಳಿಂದ ತುಂಬಿರುವುದು. ಒಂದು ಸೆಡೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ?
ಭವಾನಿ, ಹಾಗಲ್ಲ ಸತಿ. ತಂದೆ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದ್ದರೆ ಸ್ತ್ರೀಯರು ತಾನು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವುದು ಸಹಜ. ದೇವಿ, ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ಣಪ್ರಾಯ.
ಸ್ವಾಮಿ,
ದೇವಿ, ಇನ್ನು ತಂದೆಯ ಮನೆಗೆ ಹೋಗಿ ಬಂದರಂತೂ ಪುರುಷಪ್ರಾಯ.
ಸ್ವಾಮಿ,
ಹೀಗಿರುವಾಗ ದೇವಿ, ತನ್ನ ಪತಿಯ ಮನೆಯು ಅಷ್ಟೈಶ್ವರ್ಯ ಪಂಚಪೌರುಷಗಳಿಂದ ನಿರ್ಮಿಸಿದ್ದರು ಸ್ತ್ರೀಯರು ತನ್ನ ತಂದೆಯ ಪತಿಯ ಮನೆಗಿಂತಲೂ ತಂದೆಯ ಮನೆಯೇ ಮೇಲೆಂದು ಹೊಗಳುವರಲ್ಲವೇ?
ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ಸ್ವಾಮಿ?
ಯಾವ ಸೌಭಾಗ್ಯವಾದರೇನು, ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನ ಪರಶುವಿನ ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯು.
ಕೇಳಿದೆಯ ಸತಿ ನಿನ್ನ ಸಹೋದರನ ಮಾತನ್ನ?
ಶಾಂತವಾಗಿ ಹೇಳಿ ಸ್ವಾಮಿ.
ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯದ ಪೀಠವನ್ನು ಕಲ್ಲಂದೇ ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆ ಮಾತಾಗಿರುವುದು ಸರ್ವೇಶ್ವರ.
ಅದಿರಲಿ ಕ್ಷೀರಸೇನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ಕಂಡಿದ್ದಾಯಿತು. ಅದಿರಲಿ, ದಕ್ಷ ಬ್ರಹ್ಮನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನೋಡಿದ ರಾಪ್ಯ ಬ್ರಹ್ಮದೇವನು ಇನ್ನು ಕೈಲಾಸದ ಕಡೆ ಬಾರಲೇ ಇಲ್ಲವಲ್ಲ.
ಅಲ್ಲಿ ನೋಡು ಜಗದೀಶ್ವರ, ಕನಕಾದ್ರೆ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವರು.
ಶ್ರೀಶೈಲವಾಸ ಗಂಗಾಧರ, ಶ್ರೀಶೈಲವಾಸ ಗಂಗಾಧರ, ದಯತೋರ ಪರಮೇಶ ಕರುಣಾಕರ, ದಯತೋರ ಪರಮೇಶ ಕರುಣಾಕರ, ಶ್ರೀಶೈಲವಾಸ ಗಂಗಾಧರ. ತಂದೆಯು ನೀನೇ, ತಾಯಿಯು ನೀನೇ, ತಂದೆಯು ನೀನೇ, ತಾಯಿಯು ನೀನೇ, ಬಂಧು ಬಳಗವು ಎಲ್ಲವೂ ನೀನೇ, ಬಂಧು ಬಳಗವು ಎಲ್ಲವೂ ನೀನೇ, ಶ್ರೀಶೈಲವಾಸ ಗಂಗಾಧರ, ದಯತೋರ ಪರಮೇಶ ಕರುಣಾಕರ, ದಯತೋರ ಪರಮೇಶ ಕರುಣಾಕರ, ಶ್ರೀಶೈಲವಾಸ ಗಂಗಾಧರ.